ದೇವ್ರ, ಇಷ್ಟು ತ್ರಾಸ ಯಾಕೆ ಕೊಡಾಕತ್ತಪ್ಪ ನನಗೆ? ಮನ್ಯಾಗ ನೋಡಿದ ತಮ್ಮ ಕುಡ್ದು ಬಂದು ಬಂದ ಮನ್ಯಾಗ ಬೀಳ್ತಾನ. ನಾವು ದುಡ್ಡುದ್ದೆಲ್ಲ ರೊಕ್ಕ ಮನ್ಯಾಗ ಇಟ್ಟು ಎಲ್ಲ ಅಳಗಾಲ್ ಮಾಡಿ ಮನೆಗೆ ಬರ್ತಾನೆ. ಮನ್ಯಾಗ ನೋಡಿದ ತಂದೆ ಆರಾಮಿಲ್ಲ. ತಂದೆಗೆ ಅವ ಗುಳಿಗೆ ತೊಗೊಂಡಾನೋ ಇಲ್ಲೋ ನೋಡ್ಬೇಕು. ಮತ್ತು ಇಷ್ಟು ತ್ರಾಸ ಕೊಡಬೇಡಪ್ಪ ನನಗೆ. ಅದ್ರಾಗ ಮಳೆ ಒಂದಿಲ್ಲ, ಏನು ಮಾಡ್ಬೇಕು? ನೀನಾರ ದಯ ತೋರಪ್ಪ ಮಳೆರಾಯ. ಇಷ್ಟು ತ್ರಾಸ ಕೊಡಬೇಡಪ್ಪ ತಂದೆ ನನಗೆ. ಅವ್ರ ಕಷ್ಟ ಸುಖ ಕೇಳೋದು ನಾನು. ತಮ್ಮ ನೋಡಿದೆ ಹಂಗೆ ಮಾಡ್ತಾನ, ಏನಂತಾರ ಮಾಡ್ಲಪ್ಪ? ಒಟ್ಟು ನನಗೆ ವಿಚಾರ ತಿಳಿವಲ್ದಾಗೈತಿ. ನೋಡ್ತೀನಿ ಈಗ ನಮ್ಮ ಮನ್ಯಾಗ ಗುಳಿಗೆ ತೊಗೊಂಡಾನೋ ಇಲ್ಲೋ ನೋಡ್ತೀನಿ.
ಕುಡಿಯೋದೇ ನನ್ನ ಬಿಸ್ನೆಸ್, ಆಗರ ನಾಯ ಕುಡಿಯೋದೇ ನನ್ನ ಬಿಸ್ನೆಸ್. ನಾನು ಇನ್ನೊಂದಿಟ್ಟು ಐತಿ ಇದ್ರಾಗ. ಮಂದಿಗೆ ಬೀರ್ ಕುಡಿದ್ರೆ ಗೊತ್ತಾಗತ್ತೆ ಅಂತ ಹೇಳಿ ನಾ ಅಗ್ದಿ ಇದ್ರಾಗ ಮಿಕ್ಸ್ ಮಾಡಿಬಿಟ್ಟಿನಿ. ಇದನ್ನ ಹೊಡಿತೀನಿ. ಹ್ಮ್ ಆ ಇದಂತರೂ ನಿನಗ ಅಂಬ್ರಂಗ್ ಕಾಣೋದಿಲ್ಲ. ನಮ್ಮಣ್ಣ ಮನ್ಯಾಗ ಎಷ್ಟು ರೊಕ್ಕ ಇಟ್ಟಾನ ನೋಡ್ತೀನಿ. ಇನ್ನೊಂದು ಕ್ವಾಟ್ರ್ ಹಾಕಿದಾಗ ನನಗೆ ಸಮಾಧಾನ. ನಮ್ಮ ಅಪ್ಪ ಒಂದು ಆರಾಮಿಲ್ಲ ಅಂತಾರೆ. ನಮಗೇನು ನಮಗೇನು ಬೇಕ್ರಿ? ಸೆರೆ ಬೇಕು. ಕುಡಿಯೋದೇ ನನ್ನ ಬಿಸ್ನೆಸ್. ಯಪ್ಪ, ಏ ಅಪ್ಪ, ಯಪ್ಪ, ನಾನು ನೋಡಿ ಕೆಮ್ತಿ ಆ ಮಗನ. ಅಡ್ಡ ಕಡದ್ರ ಆರಕ್ಕಿ, ಉದ್ದ ಕಡದ್ರ ಮೂರಕ್ಕಿ ಮಗನ. ರೊಕ್ಕ ಎಷ್ಟು ಕೆಸದಾಗ
ಇಲ್ಲ,
ಬರಬರ್ ನೋಡ. ಅದು ನೋಡ್ತೀನಿ ಅಂದ್ರು
ರೊಕ್ಕ ಇರ್ತಲ್ಲ ನಾನಂತಕ್ಲೆ ಕಾಸುಮನ ನಿಮ್ಮ ಅಣ್ಣ ಅವ್ ದುಡ್ಕೊಂಡ್ ಬರ್ತಾನ. ಮನ್ಯಾಗ ಎಲ್ಲಿದ್ದ ರೊಕ್ಕ ಬರ್ತಾವ?
ನಾ ಒಳಗೆ ಹೊಕ್ಕಿನ. ಅಣ್ಣ ಎಲ್ಲಿಟ್ಟಾನ ಗೊತ್ತ?
ಇಲ್ಲ,
ಗುಳ್ಗಿ ತಗೋ, ನಾವು ನಾ ಹೋಗ್ತೀನಿ.
ಹೋಗ್ಬೇಡ. ಎಲ್ಲೆಲ್ಲದ ಬಾಲಿ, ಎಲ್ಲೆಲ್ಲದ ಬಾಲಿ ರೊಕ್ಕ.
ನೋಡ ಮಗನ, ಐದು ನೂರು ರೂಪಾಯಿ ಅದಾವಲ್ಲಿ ಒಳಗೆ ರೊಕ್ಕ ಇಲ್ಲಂತೆ ನನಗ. ಕುಸ್ಮಾ ಬಾರಿಗೆ ಹೋಗಿ ನಾವು ಖುಷಿಯಿಂದ ಕುಡಿದ್ ಕೆಸಿಂದ ಎಂಜಾಯ್ ಮಾಡಿ ಬರ್ತಾನೆ. ಬೀಳ್ ನಾವು ಇಲ್ಲೇ ರೊಕ್ಕ ಇಲ್ಲ ಅಂತಿಲ್ಲ ಅಡ್ಸಿ ಮಗನ.
ಏ ನಿಮ್ಮ ಅಣ್ಣ ದವಾಖಾನಿಗೆ ದವಾಖಾನಿಗೆ ಇಟ್ಟಾನ್ಲಿ.
ಏ ದವಾಖಾನೆ ಹೋಗಲೇ ಇಲ್ಲ.
ಲೇ ಒಯ್ಬಾರ್ಲಿ ಲೇ.
ಒಯ್ಬೇಡ, ತೊಗೊಂಬಾರು ಯಪ್ಪ, ದವಾಖಾನೆಗೆ ಹೋಗ್ತೀನಿ, ತೊಗೊಂಬಾ.
ಐದು ನೂರು ಸಿಕ್ಕಾವ ಯಾವ ಸುಳ ಮಗನ ಕೇಳ್ದನ್ನ.
ಯಾಕಪ್ಪ ಭಾಳ ಕೆಮ್ಮಾಗತ್ತಲ್ಲಪ್ಪ,
ತ್ರಾಸು ಭಾಳ ಆಯ್ತಪ್ಪ.
ತ್ರಾಸ ಐತಿ. ದವಾಖಾನಿಗೆ ಹೋಗ್ಬೇಕಪ್ಪ.
ದವಾಖಾನೆಗೆ ಹೋಗುಣ ಅಂತೇಳಿ ರೊಕ್ಕ ಐನೂರು ಇದ್ದು ಯಪ್ಪ, ಇಟ್ಟಿದ್ದೆಲ್ಲ ಅವನು ತೊಗೊಂಡು ಹೋಗ್ಯಾನಪ್ಪ.
ಹಾಂ ಹ್ಞೂ
ಅವ
ನಾ ಕಾಳ ಶಿಲ್ಪಿ ಕಡೆ ಐದುನೂರು ರೂಪಾಯಿ ಇಸ್ಕೊಂಬಂದಿದ್ದೆ ದವಾಖಾನಿಗೆ ಅಂತೇಳಿ, ಅವನು ಹೋದಾನ.
ಅವನು ಹೋದಾನ, ಅವನು ಹೋದಾನಪ್ಪ.
ನೀವು ಒಂದಿಟ್ಟ ಮಕ್ಕೋಯಪ್ಪ ನೀ ಆಟ.
ಹಾ ಇರ್ಲಿಯಪ್ಪ, ಇರ್ಲಿ.
ಅವನ ಮಾಡ್ತಾನೆ ವ್ಯವಸ್ಥೆ ವ್ಯವಸ್ಥೆ ಮಾಡ್ತಾನೆ.
ಹ್ಞೂ ಬ್ಯಾಡ ಬ್ಯಾಡಪ್ಪ,
ಅವ ಹಿಂಗ ಹಿಂಗಾದ್ರ ದಾರಿಗೆ ಬರುದಿಲ್ಲ.
ಇರ್ಲಿ, ಬೇಡ
ಇಲ್ಲ ನಾಲ್ಕು ವಾದ ಕರ್ಕೊಂಡ್ ಬರ್ತಾನ ಅವನು.
ಬೇಡ ಯಪ್ಪ, ಏಳು ಮಟ್ಟ ಕೇಳ.
ಹಾಂ ಹಾಂ
ಹೋಗ್ಯಾನ ಅಂದಳಕ್ ಹೋಗ್ಲಿಪ್ಪ.
ಹಾಂ
ಮಂದ್ಯ ಮಕ್ಕದ ಮರದ ತೆಗಿಬೇಡ್ರಿ ಇಬ್ರು ಅಣ್ಣ ತಮ್ಮ.
ಹಾಂ
ಚಂದ ಮನಿ ಕರ್ಕೊಂಬಂದ್ ಬುದ್ಧಿ ಹೇಳಿ ಅವ್ನ ವಿಚಾರ ಮಾಡೋಣಂತೆಪ್ಪ.
ಹಾಂ ಅಲ್ಲ, ದಿನ ಎಷ್ಟು ಆಯ್ತಿ ಮಾಡ್ಕೋತ ಹೋದ್ರ ನಾವ್ ಏನ್ ಈಗ ಹಿಂಗಾದ್ರೆ ಹೆಂಗ್ ಮಾಡೋದು ಅಂತ.
ಹಾ ಇರ್ಲಿ ಅಪ್ಪ, ಯಪ್ಪ ಇರ್ಲಿ ಇರ್ಲಿ ಇರ್ಲಿ.
ನೀ ಇದ್ರೆ ನಿನಗೆ ಆರಾಮಿಲ್ಲ, ನಾ ಸಂಜೆ ನಾ ಹೊಲ್ದಾಗ ದುಡ್ದು ಬರ್ಬೇಕು. ಹಾ ಇಷ್ಟು ಪ್ರಕಾರ ಮಾಡ್ಕೋತ ಹೋದ್ರೆ ಹೆಂಗ್ ಮಾಡೋದು ಅಂತ.
ಇಲ್ಲಪ್ಪ
ಹ್ಞೂ ನಿನಗ ತ್ರಾಸ ಭಾಳ ಐತಪ್ಪ, ನಿನ್ ತ್ರಾಸ ನೋಡೋದು ಆಗೋದಿಲ್ಲ ನನಗ.
ಇರ್ಲಿಪ್ಪ, ಕರ್ಕೊಂಬ.
ನಿನ್ ತ್ರಾಸ ಯಾವಾಗ ನೋಡ್ಲಿ, ಅವ ಹಿಂಗ್ ಮಾಡ್ಕೋತ ಹೋಕಣ ಅವನ್ ಹೆಂಗ ಇಷ್ಟಕ ಬಿಟ್ರೆ ಸರಳ ಇದು ಆಗುಲ್ಲ.
ಇರ್ಲಿ ಇರ್ಲಿಪ್ಪ, ಕರ್ಕೊಂಬ, ಬೇಡ.
ಒಂದ್ ನಾಲ್ಕು ಒದ್ದಾಗ ಕರ್ಕೊಂಡ್ ಬರ್ತಾನ ಅವನು.
ಇರ್ಲಪ್ಪ, ಇರ್ಲಪ್ಪ, ಚಂದ ಬುದ್ಧಿ ಹೇಳು, ಕರ್ಕೊಂಬಾಯಪ್ಪ.
ಈಗಂತರೂ ಫುಲ್ ಆತಪ್ಪ.
ಹಾಂ ಆತ
ನಮ್ಮ ಅಣ್ಣ ಇಟ್ಟಿದ್ದ ಐದುನೂರು ತೊಗೊಂಬನ್ನಿ.
ತೊಗೊಂಬಂದ್ಲ.
ಈಗ ನನ್ನ ಮನೆ ಮಟ್ಟ ಬಿಟ್ಟು ಬರ್ತೀನಿ ಅನ್ಪ, ಊರಾಗೈತಿ.
ಏನು ನಿಮ್ಮ ಮನೆ ತಕ ಬೇಡಪ್ಪ, ನಿಮ್ಮ ಅಣ್ಣ ಮೊದಲು ಭಾಳ ತುಸಿಟ್ಟದ, ಮೊದಲು ಬಿಪಿ ಮನುಷ್ಯ ಅದಾನ, ಏನಾರ ಆತಂತ ನನಗೆ ನಾನು ಯಾಕೆ ಸಿಕ್ಕಂದ್ರ ನಾಳೆಗೆ ಇವತ್ತು ಹೆಂಗೆ ಐನೂರು ರೂಪಾಯಿ ತಂದು ನಾಳೆಗೆ ಐನೂರು ರೂಪಾಯಿ ತೊಗೊಂಬಾ ಕೊಡ್ತೀನಿ.
ಹ್ಞೂ ಹೌದಾ? ಹಾಂ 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 ಹಾಂ
ಇದರ ತಗೋ, ಏ ತಗೋ ತಗೋ ತಗೋ.
ನಾ ಒಲ್ಲಪ್ಪ, ನೀನು ನಾ ಆಗೈತೆ ನಾ ನಾ ಬರ್ಲಿ ಹಂಗಾರ?
ಹಾಂ ಹೋಗಿ ಬಾ ಹಂಗಾರ.
ಹಾಂ ಅಯ್ಯಪ್ಪ.
ಅಪ್ಪನ ದವಾಖಾನಿಗೆ ಅಂತೇಳಿ ಐದ್ನೂರು ರೂಪಾಯಿ ಇಸ್ಕೊಂಬಂದನ, ಅದನ್ನು ತಂತೀಯ?
ಇಲ್ಲ
ಈಗ ಹೆಂಗ ಇರ್ಬೇಕತ್ ನೋಡ.
ಇಲ್ಲ
ಹಾ ಅಲ್ಲಿ ಅಪ್ಪ ಒದ್ದಾಡಕತ್ತಾನ ಮನ್ಯಾಗ, ದವಾಖಾನಿಗೆ ಕರ್ಕೊಂಡು ಹೋಗ್ಬೇಕ.
ಹೌದಾ? ಹಾಂ ಹ್ಞೂ
ಹೇಳ ಐದ್ನೂರು ರೂಪಾಯಿ ಎಲ್ಲಿಟ್ಟೆ ಅವನು?
ನಮ್ಮ ಆತ್ಮೀ ಫ್ರೆಂಡ್ ಬಂದಿದ್ದ, ನಮ್ಮ ದೋಸ್ತ, ಅವನ ಹೆಸರು ಹೇಳಂಗಿಲ್ಲ.
ಯಾವ ಫ್ರೆಂಡ್ ಅವ? ಹಾ,
ಅವನ ಜೊತೆ ಕೂಡಿ ಡರ್ ಆಗಿನಿ. ಐನೂರು.
ನೀನು ಐದ್ನೂರು ರೂಪಾಯಿ ಕೊಡ್ಲಿಲ್ಲ ಅಂದ್ರೆ ನೀನು ನಾನು ನೀನು ಏನು ಮಾಡ್ತೀನಿ? ನಡಿ ಮನೆಗೆ ನಡಿ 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 ಮನೆಗೆ ನಡಿ.
ನಡಿ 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 ನಡಿ.
ಮನ್ಯಾಗ ಇಟ್ಟಿದ್ರು ರೊಕ್ಕ ತಗೊಂಡು ಹೋಗಿ ಬೀಳ ಬೀಳಿ. ಯಪ್ಪ ಇಷ್ಟೈತ್ ನೋಡಿ ಹಣೆ ಬರ ಒಂದು.
ಇಲ್ಲಪ್ಪ, ಬಡಿಬೇಡ ಅವನು, ಬಡಿಬೇಡಪ್ಪ, ಬಡಿಬೇಡ ಅವನ, ಬಡಿಬೇಡ.
ಅಲ್ಲ, ಮನ್ಯಾಗ ರೊಕ್ಕ ತಗೊಂಡು ಹೋಗಿ ಮಂದಿ ಕುಡಿಸಿ ಬರ್ತಾನ, ಏನ್ ಮಾಡ್ದವನು?
ಇರ್ಲಿ, ಮಂದಿ ಕುಡಿಸಲಕ್ಕಪ್ಪ, ಬಡಿಬೇಡ ಅವನ್ನ.
ಅಲ್ಲಿ ನನ್ನ ಪಾಡ್ ಹೇಳ, ಇಲ್ಲಿ ದುಡುದು ಹೊರಗು ದುಡುದು ಯಾರು ಕೇಳ್ತಾರ ನನ್ಗಳು?
ಇರ್ಲಿಯಪ್ಪ, ಹೌದಪ್ಪ, ಇರ್ಲಿ ಇರ್ಲಿ ಇರ್ಲಿ,
ಇವನ ಸರಳ ದುಡ್ದು ಬ್ಯಾಡ ತಡಿಯಾಕ.
ಇರ್ಲಿಯಪ್ಪ, ಇರ್ಲಿ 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 ಯಪ್ಪ.
ಇಲ್ಲ ಇಲ್ಲ, ಒಂದ್ ಒಂದು ನಾಲ್ಕು ಕೊಟ್ಟಾಗ
ನೀ ಬಡಿದ ನಾನೇ ಇರ್ತಪ್ಪ, ಬಡಿಬೇಡ ಬಡಿಬೇಡ ಬಡಿಯಪ್ಪ, ಅಪ್ಪ ಬಡಿಬೇಡ.
ಆತಪ್ಪ. ಹೌದಲ್ಲಪ್ಪ, ತಲಿಗೆನೇ ಇದೆ.
ಇಲ್ಲಪ್ಪ, ಇಲ್ಲ ಇಲ್ಲ ಇಲ್ಲ, ಬಡಿಬೇಡ.
ಹಾ, ಹೇಳ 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 ಕುಂದ್ರ.
ಯಾಕೆ ಹೋಯಣ್ಣ ಏನಂತ?
ಏನಪ್ಪ ಈ ಮಗ ಕುಡ್ದ?
ಏನಿಲ್ಲಪ್ಪ, ಕುಡ್ದು ಬಂದ ನೋಡಪ್ಪ ತಮ್ಮ.
ಅಲ್ಲ ಏನ್ ನೀವು ನಿಮ್ಗ ರೊಕ್ಕ ತಗೊಂಡ್ ಹೋಗುದು ಕುಡುದು ಅಲ್ಲಿ ಇಪ್ಪತ್ತೆಂಟು ಮಂದಿ ಬೆನ್ನ ಹತ್ತಾರ. ಏನ್ ಮನಿ ಬಾಳೆ ಇಲ್ಲ ಏನಿಲ್ಲ, ಏನ್ ಹೇಳ್ಬೇಕು? ಅನಾರೋಗ್ಯದ ಅಪ್ಪದಾನ ನೀನು ನೋಡ ಹೇಳಾಕ
ಏ
ಮನ್ಯಾಗ ಇಟ್ಟದ್ದು ರೊಕ್ಕ ತಗೊಂಡ್ ಹೋಗಿ ಕುಡ್ದು ಬಂದ ನೋಡ.
ಬಂದಾರಿಗೆ. ಅಲ್ಲ ನಿಮಗಾರ ಬುದ್ಧಿ ಬೇಡ, ರೊಕ್ಕ ಮನ್ಯಾಗ ಯಾಕೆ ಇಡ್ತೀರಿ? ತಗೋತಾನ ಕುಡುದ್ ಬರ್ತಾನ ಅನ್ನೋದು ಗೊತ್ತಾಕತಿ ಏನಿಲ್ಲ.
ನಾ ಹಿಂಗ್ ಮಾಡ್ತಾವ ನನಗೇನು ಗೊತ್ತಪ್ಪ?
ಇಲ್ಲ ಯಪ್ಪ, ಇಲ್ಲಪ್ಪ, ಮಿರೇಜ್ ಕೊಯ್ಬೇಕಂತೇಳಿ ಐದ್ನೂರು ರೂಪಾಯಿ ಇಟ್ಟಿದ್ದ ಮಗ, ಅವನು ತಗೊಂಡು ಕುಡಿಯಕ್ಕೆ ಹೋಗ್ಬಿಟ್ಟ.
ಅಲ್ಲಪ್ಪ ನಿನಗಾರ ತಿಳಿದತ್ತಿಲ್ಲ.
ಒಯ್ಬೇಡಪ್ಪ.
ಅಲ್ಲ ನಿನಗ ಆರಾಮಿಲ್ಲ. ಅಣ್ಣ ನೋಡಿದ್ರ ಮನ್ಯಾಗೂ ದುಡಿಬೇಕು ಹೊರಗೂ ದುಡಿಬೇಕು.
ಹೌದಪ್ಪ,
ಆ ಎಲ್ಲಿ ಸಿಕ್ ಸಿಕ್ಕಾರ್ದ ಹೆಂಡಕಾಸ ಮಾಡಿ ಬಂದ್ ರೊಕ್ಕ ದುಡ್ದಿರ್ತಾನ. ಇವ್ನು ನೋಡಿ ಇವ್ನು ಇವ್ ಏನ್ ಕಮ್ಮಿ ಐತಿ? ಕಡದ್ರ ಇಡೀ ಊರಿಗೆ ಕಾಂಡ ಹೋಗಂಗದಾನ. ಆ ಏನ್ ಕುಡ್ಕೋತ ಅಡ್ಯಾದ್ರ ಬಾಳೆ ಅಂತಾರ ಇದಕ್ಕ.
ಹೌದಪ್ಪ.
ಚಂದಂಗ ಮಾಡ್ಬೇಕು ಅನ್ನೋದು ಏನ್ ಇಲ್ಲೇ ಇಲ್ಲ, ಅವ್ನ್ ಬಾಳೆ ಅನ್ನೋದೇ ಇಲ್ಲ.
ನಮ್ಮಪ್ಪ ಕೊಟ್ಟ ತಲಿಗಪ್ಪ ಇದು, ಇವ
ಆ
ಇಲ್ಲಪ್ಪ,
ಕೊಟ್ಟ ತಲಿಗೆ
ಇರ್ಲೇನ ನಿಂದು ದೊಡ್ಡ ಮನ್ಸು ಐತಿ.
ಇಲ್ಲಪ್ಪ,
ಅವನ ಸಂಬಂಧ ನೀ ಲಗ್ನ ಆಗ್ಲಾರ್ದ ತಮ್ಮ ಎಲ್ಲಿ ನಿನ್ನ ನೀ ಲಗ್ನ ಆಗ ನಿನಗೊಂದ್ ಕೂಸ್ ಹುಡ್ತೇವ ಅಂದ್ರ ತಮ್ಮನ ಮ್ಯಾಗ್ ಪ್ರೀತಿ ಕಮ್ಮಿ ಆಗಿರ್ತೈತಿ, ನೀ ಲಗ್ನ ಆಗಿಲ್ಲ.
ಅದನ್ನ ತಿಳ್ಕೊಬೇಕಲ್ಲಪ್ಪ.
ಅಲ್ಲ ತಿಳ್ಕೊಳಕ್ ಏನೈತ ಅವನ್ ಕಡೆ ಬುದ್ಧಿ? ಕುಡುದು ಬರುದು ತಿನ್ನುದು ಮಕ್ಕೋದು ಇಷ್ಟ ಐತಿ.
ಏ
ಇದಂತೆ ಕಾಯ್ಕ ನೋಡ್, ನೋಡ್ದ ನೋಡ್ದ
ಅಪ್ಪ ಹೇಳ
ನೋಡಪ್ಪ, ನೋಡ್ ನೋಡ
ಇಲ್ಲ ಇಲ್ಲ ಇಲ್ಲಪ್ಪ,
ಹೇಳ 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 ಹೇಳ್ತೀನಿ ಹೇಳ ಮ್ಯಾಗ ಹೇಳ.
ಅವನ ಆಕಾರ ನೋಡು.
ನಾನ ಹೇಳ ನಿಮ್ ನಾನು ನಿಮ್ ತಮ್ಮ ಇದ್ದಂಗ ಹೇಳ ಮ್ಯಾಗ ಹೇಳ ಹೇಳ.
ನಾಟಿ ಮಾಡ್ಕೋತ ಹೋಗುದು ನೋಡು.
ನೋಡ ನೋಡ ಆಕಾರ ನೋಡಿ ಒಂದು.
ಭಾಳ ಕುಡ್ದಾನಪ್ಪ.
ಅಲ್ಲ ಕೇಳ್ತಾನ ನನ್ನ ಮಾತ. ಆ
ಯಪ್ಪ ಬಡಿಬೇಡ್ರಿಪ್ಪ, ಯಪ್ಪ.
ಈಗ ನಿಮ್ಮ ಅಪ್ಪ ಅದಾನ
ನೋಡ ನೋಡಪ್ಪ, ನೀನ ನೋಡು.
ನೋಡ್, ಏನ ಏನ್ ಮಾಡ್ತೀರಿ ಏನ್ ಹೇಳಿದ್ರ ಕೇಳ್ತಾರ ಇವ್ರ?
ಹಾ, ಇಲ್ಲ ಇಲ್ಲ, ದಿವ್ಸ ಹೇಳ್ತನು ಮರ, ದಿವ್ಸ ಕುಡ್ದು ಬರ್ದು.
ಆ ಏನ ಈಗ ಬಾಳ್ ಕುಡ್ದಾನವ, ಹೋಗ್ಲಿ ಮಕ್ಕಳಿ ಇವತ್ತ ನಾನು ಬರ್ತಾನೆ.
ಹಾ ಹಾ ಹಾ
ಇನ್ನೊಂದ್ ಎರಡ್ ತಾಸಿಗೆ ಒಂದ್ ನಿಶೆ ಇರ್ತತಿ, ಬಂದ್ ಅವ್ ಚಂದಂಗ್ ಬುದ್ಧಿ ಹೇಳೋನು. ಆ ಹೇಳಕ್ ಯಾರ ಅವನೊಂದ್ ಮೆಟ್ಟಿಗೆ ಹಚ್ಚುನು. ಈಗ ಏನ ಬಡ್ಕೋತ ಏನ ಇವನ್ ಬಡ್ದು ಒಂದ, ಮನಿ ಮುಂದೆ ನಾಯಿ ಬಡ್ದು ಒಂದ.
ಬಡಿಬೇಡ್ರಿಪ್ಪ, ಬಡಿಬೇಡ್ರಿಪ್ಪ.
ಆ ನೀನು ಸಿಟ್ಟ ತಗೊಳಕ್ ಹೋಗ್ಬೇಡ.
ಹಾ, ಬಡಿಬೇಡ್ರಿ
ಅವ ತಿಳ್ಕೊಬೇಕ ನೀ ಎದಕ್ ಲಗ್ನ ಆಗಿಲ್ಲ ಎದಕ್ಕಿಲ್ಲ ಅನ್ನೋದು ನೀನು ತಿಳ್ಕೊಬೇಕಾಗಿತ್ತು.
ಎಷ್ಟಂತ ಹೇಳುದಪ್ಪ?
ಅವ್ರಿಗೆ ಅವ ತಿಳ್ಕೊಬೇಕಾಗಿತ್ತು ನೀ ಎದಕ್ ಹಿಂಗ್ ಮಾಡಾಕತ್ತಿ ಅನ್ನೋದು. ಅವನು ಬಿಟ್ಟು ಅದು ಆಪ ನೋಡಿದ್ರ ಅನಾರೋಗ್ಯ ಅದ ಅಂತ ನೀ ದುಡಿಯಾಕತ್ತಿ. ಎದ್ದು ಹೊಲ ಇಲ್ಲ ಮನಿ ಇಲ್ಲ, ಮಂದಿ ಹೊಲ ಮಾಡ್ಕೋದು, ಅದ್ರ ದುಡಿದು, ಇನ್ನೊಬ್ರ ಕೆಲ್ಸಕ್ಕೆ ಹೋಗುದು, ಏನ್ ಅರಿಕೆ ಐತಿ ಅಂತಾರಿಗೆ?
ಅದೇ ಹೇಳಿಕೆ ಐತ ಅವಾಗ. ಇಲ್ಲ ಇಲ್ಲ, ದಿನ ಕುಡ್ದು ಮನಿಗೆ ಹೋಗುದು.
ಆ ಆ ಮಗ್ಗಲ ಮನ್ಯಾರಿಗೆ ಸಕಾರ ನಮಗೂ ಬ್ಯಾಸರ.
ಹಾ, ಅವ್ರಿಗೆ ಬೇಸರ ಆಗ್ಯಾನ ಹೋ ಮಾರ್ಯ.
ಆ ಹುಡುಗರಿಗೆ ಓದ್ಕೊಳಕ್ ಆಗುದಿಲ್ಲ.
ಹಾ,
ಬರ್ತಾನ ಕಲಿ ಆಗಲೇ ಬಂದ ಏನೋ ಬಾಯ್ ಮಾಡಿ ಆಗ ಬರ್ಬೇಕಂತ ಮಾಡಿದ್ ನಾನ, ಏನ್ ಇರವಲ್ಲಾಕತ್ತೆ ಸುಮ್ಮ ಆದ್ ನಾನ್. ಆ ಹಾ
ನಾ ಏನೇನು ಗೊತ್ತ ನಿಮ್ಗ? ಕುಡಿಯಾರ ನ್ಯಾಳ ಕೆಡ್ಕೋಬೇಡ, ಕುಡಿಲಾರ್ದಾರ ನ್ಯಾಳ ಕೆಡ್ಕೋಪ ಅಂತ ಹೇಳಿ.
ಹಾ ಇಲ್ಲ ಕುಡಿಯಾರ ನ್ಯಾಳ ಕೇಳ್ಕೊಬೇಕ ಬ್ಯಾಡ ಅಂತೀನಿ. ಅವ ಕುಡಿತಾನಲ್ಲ, ಇವ್ನ ನ್ಯಾಳ ಬ್ಯಾರೆದಾರ ಮ್ಯಾಗ ಬೀಳ್ಬೇಕಂತ ಅವ್ರು ಹೇಳಾರ ನಿನಗತ್ತೆ.
ಎಷ್ಟಂತ ಹೇಳೋದಪ್ಪ, ನೀನೇ ಹೇಳಿನ.
ಅಪ್ಪ. ನೀನ
ಏನ ಈಗ ಇರ್ಲಿ ಕಾಕ,
ನಮಗೆ ಹೇಳ ರಗಡ ಆಗೈತಿ, ನಾ
ನೀನ ನೀನ
ನೀನು
ಎತ್ತಾಗಂತ ನೋಡ್ಲಿಪ್ಪ.
ಸ್ವಲ್ಪ ಇರ್ಲಿ
ಇರ್ಲಿ ಸಂಭಾಳ್ಸ್ಕೊ
ಹಾ
ಸಂಬ
ನೀನು. ನಾನು ಬರ್ತೇನೆ ಇನ್ನೊಂದ್ ಎರಡ್ ತಾಸು ಹೋಲಿ. ನಾ ಏನ್ ಬ್ಯಾರೆ ಇಲ್ಲೇ ಮಗ್ಲ ಅದೇನಿ.
ಹ್ಮ್ ಹಾ
ಹಾ ಅವಾಗ ನಿಶೆ ಐತಿ ಅಂದ್ರ ಬಂದು ನನ್ನ ಕರಿ, ಅವಾಗ ಕುಂದ್ರಸ್ಯ ಬುದ್ಧಿ ಹೇಳೋನು.
ಹಾ ಹಾ
ಅಷ್ಟು ಮಾಡಿಯಪ್ಪ, ಮಾಡಿಯಪ್ಪ.
ಹೇಳಿ ಏನೈತಿ ಅವ್ನ್ ಬಾಳೆ ಕಚ್ಚೋನು ಇದು ಮಾಡಕ್. ಇರ್ಲಿ ಇರ್ಲಿ, ನೀ ತ್ರಾಸ್ ತಗೋಬೇಡ.
ಕೆಮ್ಮಿ ನೀ ಕೆಮ್ಮಿ
ನೀ ಇರ್ಲಿ ಇರ್ಲಿ ಇರ್ಲಿ, ಮಕ್ಕೋನಿ, ನೀ ಮಕ್ಕೋನಿ, ನೀ ಮಕ್ಕೋ.
ನೀ ಆರಾಮ್ ತಗೋ ಯಾಕೋ.
ಅಡ್ಡಾಗ ಅಡ್ಡಾಗ ಇಲ್ಲ, ನೀ ಬಾ ತ್ರಾಸ್ ಮಾಡ್ಕೋಬೇಡ, ನಾ ಎಲ್ಲಾ ಬಂದ್ ಹೇಳ್ತಾನೆ. ಏನ ಈಗ ಅವಂಗ ನಿಶೆ ಬಾಳ ಆಗೈತಿ, ಇನ್ನೊಂದ್ ಎರಡ್ ಮೂರ್ ತಾಸ್ನ ನಿಶೆ ಇಳಿತತಿ.
ಹ್ಮ್ ಹಾ
ಆ ನಿಶೆ ಇಳಿತಿ ಅಂದ್ರ ಬಾ ನಾನ ಕರಿ, ಇಲ್ಲೇ ಇದು ನಾ ಏನ್ ಒದರ್ ಇಲ್ಲಿ ನಿಂತ ನಾ ಬರ್ತೇನೆ, ಬಂದ್ ತಿಳಿಸ್ ಬುದ್ಧಿ ಹೇಳೋನು.
ಹ್ಮ್ ಆತ ಆತ. ಹ್ಮ್ ಹ್ಮ್
ತಿಳ್ಕೊಂಡ್ರ ಹಂಗಾತು, ತಿಳ್ಕೊಲಿಕ್ಕಂದ್ರ ಏನ್ ದೇವ್ರಿಗೆ ಹೆಚ್ಚಿದ ಮಾತಪ್ಪ.
ಆತು.
ಹಾ ನಾ ಬರ್ಲೇನ?
ಹಾ ಹೋಗಿ.
ನೀನು ಬಾಳ ತ್ರಾಸ್ ತಗೋಬೇಡಪ್ಪ.
ಯಪ್ಪ, ಇಲ್ಲಪ್ಪ, ಇಲ್ಲ ಇಲ್ಲ.
ಯಾಕ ಇನ್ನೇನೈತಿ ನಿಂಬುದು? ಆ ಒಂದ್ ಕಾಲ್ ಊರಾಗ ಒಂದ್ ಕಾಲ್ ಗೋರ್ಯಾಗ.
ಹ್ಞೂನಪ್ಪ,
ಇವ್ರು ತಿಳ್ಕೊಬೇಕ ಅಣ್ಣ ಶಾನೆ ಅದಾನತೆ ಬಾಳೆ ನಡ್ದತಿ.
ಹ್ಞೂನಪ್ಪ, ಹ್ಞೂ. ಅಣ್ಣದಾನಂತ ನನ್ನ ಬಾಳೆ ಇಲ್ಲಿ ಮಟ್ಟ ಜಗತ್ತಪ್ಪ.
ಹಾ ಇರ್ಲಿ, ಹಾ ಇರ್ಲಿ ಇರ್ಲಿ ಇರ್ಲಿ, ನೀ ತ್ರಾಸ್ ತಗೋಬೇಡ, ಮಕ್ಕೋ.
ಇಲ್ಲ ಇಲ್ಲ, ತ್ರಾಸ ತಗೋಬೇಡ ನೀ.
ನಾ ಹೋಗಿ ಬರ್ಲೇನ?
ಹಾ ಹೋಗಿ ಬಾ, ಬರ್ತಾನ ಅಲ್ಲ, ಹೋಗಿ ಬಾ ಹೋಗಿ.
ಆಮೇಲೆ ಕರೀದ್ ಮರಿಬೇಡ. ನಾ ಬರ್ ಹೋಗಿ ಬರ್ತೇನೆ, ಹೋಗಿ ಬರ್ತೀನಿ ಕಾಕ.
ಯಪ್ಪ, ನೀರು ತೊಗೊಂಬರ್ಲಪ್ಪ? ಸರಿ, ನೀರು ತರ್ತೀನಿ ತಡಿ. ಹೋಗಪ್ಪ,
ಯಪ್ಪ, ಎಬ್ಬಸ್ಬೇಕಪ್ಪ, ಎಬ್ಬಸ್ಬೇಕಪ್ಪ.
ಎಬ್ಬಸ್ತೀನಿ. ಅಂತ ಮಕ್ಕಳು ಅಡಿಗೆ ಮಾಡ್ಕೊಂಡ್ ಬರ್ತೀನ.
ಯಪ್ಪ, ಸೊಕಾಚಪ್ಪ,
ಇಲ್ಲ ಇಲ್ಲ, ಅಡಿಗೆ ಮಾಡ್ಕೊಂಡ್ ಬರ್ಲಾ?
ಬಿಸ್ಲಾಗು ಬೆಳಕಾತ ಇದು. ಹೌದು, ಲಗುನ ಬೆಳಕಾಗೈತಪ್ಪ ಇವತ್ತು. ಯಾಕ?
ಯಪ್ಪ ಯಪ್ಪ ಯಪ್ಪ, ಒಂದು ಐದ್ನೂರು ರೂಪಾಯಿ ಅದಾವನಪ್ಪ.
ಐದ್ನೂರಪ್ಪ.
ತಲೆ ಹಿಡ್ದಿತ್ತೇನ
ತಡಿ ತಡಿ ತಡಿ,
ನಾಷ್ಟಾಕ ಬೇಕಾಗಿತ್ತು.
ಹಾ ಹಾ ತಡಿ ಬಾ ತಡಿ. ರಮೇಶಿ ಬಂಟ ಬಾರಪ್ಪ
ಬಾ ಐತಿಯಪ್ಪ.
ಯಪ್ಪ ಆರಾಮದಿಲ್ಲ?
ಬಾರಪ್ಪ.
ಆ ನಿನ್ ನೀನ್ ನೀನ್ ನಿನ್ನ ಸಂಬಂಧ ನಮ್ಮ ಇಲ್ಲಿ ಓನ್ಯಾಗ ಆರಾಮಿರು ನಾನಾವ.
ಯಪ್ಪ ಆರಾಮದಿನ ಎಲ್ಲಿ
ಆ ಬರ್ತಿ ಕುಡಿತಿ, ಆ ಬ್ಯಾಳ ಬರ್ತಾನ ಹೆಣ್ಣ ಎತ್ತಂಗ ಅವು ಅವು ಮಾಡ್ತೀಯಪ್ಪ.
ಈಗ ಮರ ನಾ ಏನ್ ಮಾಡೀನಿ, ಸುಮ್ಮ ಹಾಕೊಂಡ್ ಬಿಟ್ಟಿನಿ ಅಲ್ಲೇ.
ಅಲ್ಲಿ ನಮ್ ಹುಡುಗರು ಓದ್ಕೋದಾಗವಲ್ದವಕ ಕೇಳ್ಬೇಕಾರ ನಾ ಸುಳ್ಳು ಹುಡುಗರು
ಆತಪ್ಪ, ಅವಂಗ ಮನಿದ್ ಏನು ಹತ್ತೆ ಇಲ್ಲ.
ಅಲ್ಲೋ ಏನ
ಅವ ಮನಿ ಹತ್ತಿದ್ರಿ ಹಿಂಗ್ಯಾಕ್ ಮಾಡ್ತಿದ್ದ?
ನಾ ಎಲ್ಲ ಹೇಳ್ತನ ಇರ್ಲಿ.
ನಾವು ಕಾತಿ ದುಡ್ದಂಗ ದುಡ್ದ ಅವ ಹೋಗಿ ನಮ್ಮ ರೊಕ್ಕ ತಗೊಂಡು ಬಾರ್ ಅಂಗಡಿ ಹೋಗಿ ಕುಡ್ದು ಬಂದು ಬೀಳು.
ಹಾ ಬಾರ್ ಅಂಗಡಿಗೆ ಇಟ್ಟು ಬರೋದು ಮತ್ತೇನೈತೆ? ಹಾ ಮತ್ತ
ನಮ್ಮ ಮನೆ ಬರ ಏನ ಚಲೋ ಚಲೋ ಇಲ್ಲ ನೋಡಪ್ಪ.
ಇರ್ಲಿ ನಾ ಹೇಳ್ತ ಅಲ್ಲೇನ ಕುಡಿದು ಬರ್ತಿ ಕುಡ್ಕೊಂಬಂದ್ ಎತ್ತಾಗರ ಬಾಯಿ ಮಾಡಿ ಮಾನ್ಯ ನಾಯಿ ಕಲ್ಲು ಹೋಗಿ ಹೊಡ್ದೈತಿ ನೋಡಿಲ್ಲ ನಮ್ಮ ಹುಡುಗನ ಕೈ ಕಲ್ಲು ಒಗದಿ ಈಗ ನೋಡಿ ಹೋಗಿ ಕಟ್ಟಿ ದವಾಖಾನ್ಯಾಗ ಕಟ್ ಹಾಕ್ಸ್ಕೊಂಬಂದಿ ಅವ.
ಇವ್ ಬರಬೇಡ ನಾವು ಮರ, ಅದು ನಾಯಿ ಕಡಿಯಾಕ
ನೋಡ
ಆ ಇವ ಒಗದಾನ ನಿನ್ ನಿನಗ್
ಬಂತ.
ಹೋಗದನ್ರಿ.
ಹೇಳಿದ್ರ ಜಗಳ ಅಣ್ಣ ತಮಗ್ ಜಗಳ ಹಚ್ಚಬ
ಹಾ ಅವತ್ತ ಹೇಳ್ಬಾರ್ದು ನಮ್ಮ ಮನೆ ಒಂದು ಕಾಲರ ಕೈ ತಿರ್ದಿಟ್ಟು ಬಿಡ್ತಿದ್ ನಿಮ್ದು.
ಅಣ್ಣ ತಮಗ್ ಜಗಳ ಹಚ್ಚಬಾರ್ದು ಅನ್ನೋದು ನಂದ.
ಮತ್ ಏನ್ ಮಾಡ್ದ ಅಲ್ಲಿ ಕೈ ಮುರ್ದ ಅಂತ ನೋಡ ಹುಡುಗನ್ ಪಾಪ.
ಆ ಹೊಳ್ಳೆ ಇವಂದು ಈಗ ಮೆಡಿಕಲ್ ಹಚ್ಚುವನ ಇವನ.
ಹಾ ರಮೇಶ್ ಮಗಂದ. ಹಾ
ನೋಡ್ತೀನಿ ನಾನು.
ಇರ್ಲಿ ಇರ್ಲಿ ಹಾಗಾರ ಹಾಗಾರ ಹಾಗಾರ
ಇಲ್ಲಪ್ಪ ನೋಡ್ತೀನಿ. ಚೆನ್ನಾಗಿ ಹೋಗೋದನು.
ಇರ್ಲಿ ಏನ್ ಮಾಡೋದು ನಿಷೇಧಾಗ?
ನೋಡಪ್ಪ, ಏನು ಮನಿ ಮಾಡಿದ್ರೆ ಏನ್ ಮಾಡ್ತಿ?
ಆ
ಏನಪ್ಪ ಎಳಿ ಮಗ
ಆ ಇರ್ಲಿ
ಎಷ್ಟಂತ ಹೇಳ್ತೀನಿ ಹಂಗ.
ಇರ್ಲಿಪ್ಪ.
ಇವಂದು ಇಷ್ಟ ಮೆಡಿಕಲ್ ಹಚ್ಚೀನಿ.
ಇವ ಇವ
ಆ ಒಂದ್ ಲಕ್ಷ ರೂಪಾಯಿ ಹಚ್ಚಿ ಕಾಲೇಜ್ ಹಚ್ಚೀನಿ. ಅವಂದು ಮೆಡಿಕಲ್ ದಿನ ಒಂದಕ್ಕೆ ಓದ್ಬೇಕ.
ಇಲ್ಲ ಇಲ್ಲ.
ಇವ್ ಬ್ಯಾಳ ಬರ್ತಾನ ಮಾಡೋದಕ್ಕ ಹುಡುಗ ಓದ್ಕೋವಲ್ದು, ಒಟ್ಟ ಏನ್ ವಿದ್ಯೆ ಹತ್ತುವಾಗತ್ ಮನ್ಯಾಗ ಕುತ್ಕೊಂಡ್ ಅಳ್ತಾನ ನಮ್ ತಮ್ಮ.
ನನಗ ಹಾಡ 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 ಅಂದಳ, ಹಾಡ ಹಾಡಿ ನಾನು.
ಕಾಟಿ ಮಾಡಿದ್ರೆ ಏನ್ ಹೇಳುದು ಮರ ಅವಂಗ.
ಅಣ್ಣ ಎದಕ್ ಲಗ್ನ ಆಗಿನ ಆಗಿಲ್ಲ ಅನ್ನೋದಾರ ನಿನ್ಗೆ ಗೊತ್ತಾನ? ಆ ಅವನ ಪ್ರೀತಿ ಬಗ್ಗೆ ನಿಮ್ಗ್ ಗೊತ್ತಾನ? ಎಲ್ಲಿ ತಾ ಲಗ್ನ ಅದ ಅಂದ್ರ ಅವಂಗೊಂದ್ ಕೂಸ್ ಹುಟ್ಟಿ ತಮ್ಮ ನಿನ್ನ ಮ್ಯಾಗಿನ ಪ್ರೀತಿ ಕಮ್ಮಿ ಆಕತ್ತ ಅನ್ನೋ ಕಾರಣಕ್ಕ ಲಗ್ನ ಆಗಿಲ್ಲ ಅವ. ಆ ಅಪ್ಪಗೂ ಬರ್ತಿತ್ತಲ್ಲ ಇನ್ನೊಂದ, ಯಾವಾಗ ಅವ್ ಸತ್ತಾಳ ಇಟ್ಟಿಟ್ಟಿದ್ರೇನ ನೀವು, ನಾವ್ ನಿಮ್ ಮುಂದ್ ಹುಟ್ಟಿದ ಕೂಸುಗಳು. ನಮ್ಮ ಅಜ್ಜಾರು ನಮ್ಮ ಅವ್ವ ಹೇಳ್ತಿದ್ಲು ನನಗ, ಇಲ್ಲಪ್ಪ ಅವ್ರ ಇನ್ನ ಸಣ್ಣಾರಿದ್ರು ಅವ್ರ ಅವ್ ಸತ್ತಾಳ ಅಂತೇಳಿ. ನಾವ್ ಇನ್ನೊಂದ್ ಲಗ್ನ ಆಗಿದ್ರ ನೀವು ಮತ್ತಾಯಿದ್ರನೆ ಕಾಣಬಾರ್ದು, ನನ್ನ ಮಕ್ಳ ಬೀದಿ ಹಣ ಆಗ್ಬಾರ್ದು ಅಂತ ಹೇಳಿ ಲಗ್ನ ಆಗಿಲ್ಲ. ನಾಳೆ ಸಾವು ಕಾಲಕ್ಕ ದವಾಖಾನೆ ರೊಕ್ಕ ತಗೊಂಡೋಗಿ ಕುಡಿತಿ ಅಂದ್ರ ನಿನ್ ನಿನ್ ನಾಚಿಗೆ ಬರ್ಲಪ್ಪ ನಿನ್ ಜಲಮಕ್ಕ. ಆ ಕುಡಿಯೋದು ಏಟಿರ್ಬೇಕ, ನಾವು ಚಟ ಮಾಡ್ಬೇಕ, ಚಟ ನಮನು ಮಾಡಬಾರ್ದ. ಆ ಹಿರಿಯರ್ ಅದಕ್ಕೆ ಹೇಳ್ಯಾರ, ಚಟವೇ ಚಟ ಕಟ್ಟಿತ್ತು ಅಂತ ಹೇಳ್ಯಾರ. ಆ ಹೌದಪ್ಪ, ಐದ್ನೂರ್ ತಗೊಂಡಿ ಹೋಗಿ ಕುಡಿದಿ, ಆ ಐದ್ನೂರ್ ರೂಪಾಯಿ ದುಡಿಬೇಕಾದ್ರ ಅನ್ನ ಎಷ್ಟ್ ತ್ರಾಸ್ ಮಾಡಿರ್ತಾನ ಅನ್ನೋದ್ ನಿನಗ್ ಗೊತ್ತನ? ತಾನ್ ಹೊಲ್ದಾಗ ಮಾಡಿದ ಹೊಲ್ದಾಗ ದುಡಿದ ಅಲ್ದಾನ ಇನ್ನೊಬ್ರ ಹೊಲಕ್ ಹೋಗಿ ಅಲ್ಲಿ ಚೀತು ಅನಸ್ಕೊಂಡ ಏನು ಪಗಾರ ದೊಡ್ಡದ? ಆ ತಾಸಿಗೊಮ್ಮೆ ಅಲ್ಲಿ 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 ದುಡ್ದ ಐದ್ನೂರ್ ರೂಪಾಯಿ ಅದು ಸಾಲ ಮಾಡಿ ತಂದಿಟ್ಟ ಅಂತ ಅದನ್ನ ಓದ್ ಕುಡ್ದ ಇಟ್ಟಿ. ಆ ಏನ್ ಕೇಳಾರಾಗಿ ಅಪ್ ಸತ್ತ ಅಂದ್ರ ಯಾರಪ್ಪ ನಾಳೆ ದಿಕ್ಕ? ಆ ತಿಳ್ತತ ನಿಮಗ? ಅವೊಬ್ಬ ಅಣ್ಣ ಅದಾನ, ಅವ ಬಿಟ್ಟ ಏ ಹೋಕೋತ್ ಹೋಗ್ಲತ್ ಕೈ ಬಿಟ್ರ ಎಲ್ಲಿ ಹೋಕ್ಯಪ್ಪ ನೀ? ಯಾಕೆ ಗಿಡ ತಾಪ್ಲಾಕಿರಿ ನೀವು? ನಾವು ನಿಮ್ ಮುಂದ್ ಹುಟ್ಟಿದ ಕೂಸ್ಗಳೇನ ಎದಕ್ ಹೇಳಾಕತ್ತೇನಿ, ಸ್ವಲ್ಪ ತಿಳ್ಕೊ. ನೀನು ನಾಲ್ಕು ಮಂದ್ಯಾಗ ಓಡಾಡ್ದವ ಅಕ್ಕಿ ಮಾಡ್ ಚಟ ಬಿಡು. ಯಾರು ಚಟ ಮಾಡಂಗಲ್ಲ ಅನ್ನಂಗಲ್ಲ, ಜಗತ್ನಾಗ ಎಲ್ಲಾರು ಚಟ ಮಾಡವ್ರೆ, ಇಲ್ಲ ಅಂತಲ್ಲ. ಆದ್ರ ಲಿಮಿಟ್ ಲಿಮಿಟೇಷನ್ ಇರ್ಬೇಕು ಯಾವ್ದೇ ಚಟ ಆಗಲಿ. ನೀ ಕುಡಿ ಬ್ಯಾಡ ಅಂದಿಲ್ಲ, ಅತಿ ಓವರ್ ಕುಡ್ದ ಆದಾತು ಇದಾತು ಕಲ್ಲು ಹೋಗಿದ್ನೆ ಕವನಿ ಹೋಗಿದ್ನೆ ಅಂದ್ರ ನಿನಗ ಅಸಹ್ಯ. ಅದ್ನೇನ್ ಬಿಡು, ಯಾರ್ ಕರಿತಾರ ನಾಳೆ ನಿಮ್ಮನ್ ಮುಂದ? ಹ್ಮ್ ಒಂದ್ ಹಿರ್ತಾನ ಕರಿತಾರೋ, ಒಂದ್ ಎದಕ್ಕಾರ ಹೆಣಗಂಡ ಯಾವಾರ ಕರಿತಾರ, ಎದಕ್ ಕರಿತಾರ? ಲಗ್ನ ಇಲ್ಲ, ಮೂರ್ತಿ ಇಲ್ಲ. ನಾನು ನಿನಕಿ ಸಣ್ಣ, ಮೂರ್ ಮಕ್ಳು ಮಕ್ಳು ನಾನು ಮೂರ್ ಮಂದಿ ಮಕ್ಳು, ಇಬ್ರು ತಮ್ಮಾರ. ಆ ಒಬ್ಬನ ಈಗ ಹೈಸ್ಕೂಲ್ ಕಲಿಯತ್ತಾನ, ಒಬ್ಬನ ಮೆಡಿಕಲ್ ಕಚ್ಚಿನಿ. ನಮ್ಗ ಯಾರು ತಂದೆ ಅದಾರು ತಾಯಿ ಅದಾರು? ನಾವೆಲ್ಲ ಮಾಡ್ಕೊಂಡಿದ್ದ ನೋಡಿ ಕಲೀರೇಟ. ಆ ಏನ ನೋಡಪ್ಪ, ಇಷ್ಟೆಲ್ಲ ಹೇಳಿ ನಮ್ಗ. ಹಾ
ಹೇಳಿ ನನ್ ಮತ್ತೆ ಅವನ ಬಾಯಿಂದ ಏನ್ ಬರ್ತೈತಿ ಕೇಳ ಮತ್ತ.
ಹೆಂಗ್ ಮಾಡ್ತೇಪ್ಪ? ಇನ್ ಏನಾರ ಅಪ್ಪನ ಪರಿಸ್ಥಿತಿ ಯಾರು ನೋಡಿ ಉದ್ಧಾರ ಹಾಕ್ಯೋ ಏನಿಲ್ಲೋ? ಏನ್ ಏನಾರ ಚಂದಂಗ್ ಬಾಳೆ ಮಾಡ್ಕೊತ ಹೋಗಾವೇನಿಲ್ಲಪ್ಪ ಅಪ್ಪ ಅಣ್ಣನ ನೋಡ್ಕೋತ.
ಶಾಂತಂಗೆ ಹೋಗ್ತೀನಿ ನಾನು. ನೀನು ಕುಡಿಯಂಗಲ್ಲಪ್ಪ, ತಪ್ಪಾತಪ್ಪ ನಾನು.
ಏ ನನ್ನ ನಾ ಏನ ನಾ ನಿನ್ ಮುಂದಿನ ಕೂಸ್ ನಾನ ಅಣ್ಣಗ ಅಪ್ಪನ ಕಾಲಿಗೆ ಬೀಳ, ಚಂದಂಗ್ ಬಾಳೆ ಮಾಡ್ಕೋತ ಹೋರಿ. ಆ ಅನ್ನೊಂದ್ ಐದ್ನೂರ, ನಿಂದ ಐದ್ನೂರ, ಸಾವಿರ ರೂಪಾಯಿ ಆತ. ಐದ್ನೂರ್ ರೂಪಾಯಿ ಅಪ್ಪನಿಗೆ ದವಾಖಾನೆ ಖರ್ಚು ತೆಗಿ, ಐದ್ನೂರ್ ರೂಪಾಯಿ ಮನ್ಯಾಗ ಉಳಿತೆ. ಐದ್ನೂರ್ ರೂಪಾಯಿ ಒಳಗೆ ನೀನು ದಿನ ಐದ್ನೂರ ಅಂದ್ರೆ ಏಳು ದಿನಕ್ಕೆ ಏಟ್ ಆತ? ಮೂರ್ ಸಾವಿರದ ಐದ್ನೂರ್ ರೂಪಾಯಿ ಆತ. ಮೂರ್ ಸಾವಿರದ ಐದ್ನೂರ್ ರೂಪಾಯಿ ಒಳಗೆ ಐದ್ನೂರ್ ರೂಪಾಯಿ ನಿಮ್ಮ ಒಂದ್ ಸಾವಿರ ರೂಪಾಯಿ ಸಂತೆ ಮಾಡ್ರಿ. ಹಾ ಹಿಂದಕ್ಕೆ ಏಟ್ ಉಳಿತಿ? ಎರಡೂವರೆ ಸಾವಿರ ಉಳಿತಿ. ನಾ ಏನ್ ಹೇಳ್ತೇನ, ಬಚ್ಚ ತೊಡಿ ಮಾ ತೊಡಿ ಮರೆ ಮಾಡಿ ಉಂಡವನೇ ಜಾಣ ಅಂತ. ಈಗ ಆ ನಮ್ದು ಇರೋದು ಏಟು ಹರಿದು ಊರು ಬಾಗಲ ಅಂದ್ರೆ ಏನ ಯಾರಿಗೆ ಅಮೃತದ ಅದ. ಅದಕ್ಕೆ ನಾ ಏನ್ ಹೇಳ್ತೀನಿ, ನೀ ಚೆನ್ನಾಗ್ ಮಾಡ್ಕೋತ ಹೋಗು, ಅಣ್ಣನ ಮುಂದಿಟ್ಕೋ, ಅಪ್ಪನ ಮುಂದಿಟ್ಕೋ. ಓಣ್ಯಾಗ ನಾವು ಬರ್ತೀವಿ ನಿನ್ ಬೆನ್ನ ಹತ್ತಿ, ಯಾರ ಏನಾರ ಇದು ಅದ ಚೆನ್ನಾಗ್ ಮಾಡ್ಕೋತ ಹೋಗು. ಹಾ ನಾವ್ ಇರ್ತೀವಿ ನಿನ್ ಬೆನ್ನ ಅಂತ.
ಆಯ್ತು ಆಯ್ತು,
ಅನ್ನದಾನ ಹುಲಿ ಅಂತ ಅನ್ನದಾನ, ಅಪ್ಪದಾನ. ನಾಳೆ ಅಪ್ಪ ತಪ್ಪ ಕಾಲಕ್ಕೆ ಯಾರು ಯಾರಕ್ಕಾರ?
ತಪ್ಪಾತಳಪ್ಪ ನಂದು. ಇನ್ನೊಮ್ಮೆ ಕುಡಿಯಂಗಿಲ್ಲ.
ಅಲ್ಲಿ ಅಪ್ಪನ ಕಾಲ್ ಬೀಳಪ್ಪ ನಂದೇ.
ತಂಡದಿಂದ ಏನು ವಿಡಿಯೋ ಮಾಡಿವಲ್ಲ, ಈ ವಿಡಿಯೋದಾಗ ಏನಾರ ತಪ್ಪು ತಡಿ ಆಗಿದ್ರ ನಿಮ್ಮ ಹೊಟ್ಟೆಲೆ ಹುಟ್ಟಿದ ಮಕ್ಕಳು ಅಂತ ಹೇಳಿ ಹೊಟ್ಟೆ ಹಾಕೊಂಡು ಕ್ಷಮಿಸ್ಬಿಡ್ರಿ. ಏನ್ ನೀವು ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರ ಶೇರ್ ಮಾಡಿ,
ಲೈಕ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ.